ಓಂ ಶಾಂತಿ. ಮುರಳಿಯ ದಿನಾಂಕ 9/5/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ನಶೆ ಇರಬೇಕು. ಯಾವ ಶಿವನಿಗೆ ಎಲ್ಲರೂ ಪೂಜೆ ಮಾಡುತ್ತಾರೆ ಅವರು ಈಗ ನಮ್ಮ ತಂದೆಯಾಗಿದ್ದಾರೆ. ನಾವು ಅವರ ಸನ್ಮುಖದಲ್ಲಿ ಕುಳಿತಿದ್ದೇವೆ. ಪ್ರಶ್ನೆ: ಮನುಷ್ಯರು ಭಗವಂತನಿಂದ ಕ್ಷಮೆ ಯಾಕೆ ಬೇಡುತ್ತಾರೆ? ಏನು ಅವರಿಗೆ ಕ್ಷಮೆ ಸಿಗುವುದೇ? ಉತ್ತರ: ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ನಾವು ಏನು ಪಾಪಕರ್ಮ ಮಾಡಿದ್ದೇವೆ ಅದರ ಶಿಕ್ಷೆ ಭಗವಂತ ಧರ್ಮರಾಜನಿಂದ ಕೊಡಿಸುತ್ತಾರೆ ಎಂದು. ಆದ್ದರಿಂದ ಕ್ಷಮೆ ಬೇಡುತ್ತಾರೆ. ಆದರೆ ಅವರಿಗೆ ತಮ್ಮ ಕರ್ಮಗಳ ಶಿಕ್ಷೆ ಕರ್ಮಭೋಗದ ರೂಪದಲ್ಲಿ ಭೋಗಿಸಲೇಬೇಕಾಗುವುದು. ಭಗವಂತ ಅದಕ್ಕೆ ಯಾವುದೇ ಔಷಧವನ್ನ ಕೊಡುವುದಿಲ್ಲ. ಗರ್ಭ ಜೈಲಲ್ಲಿಯೂ ಸಹ ಆತ್ಮ ಶಿಕ್ಷೆಯನ್ನು ಅನುಭವಿಸುತ್ತದೆ. ಸಾಕ್ಷಾತ್ಕಾರವಾಗುವುದು, ನೀವು ಇಂತಿಂತಹ ಕರ್ಮವನ್ನ ಮಾಡಿದ್ದೀರಾ ಎಂದು. ಈಶ್ವರೀಯ ಮಾರ್ಗದರ್ಶನದಂತೆ ನಡೆದಿಲ್ಲ, ಆದ್ದರಿಂದ ಈ ಶಿಕ್ಷೆ ಇದೆ. ಇದೆಲ್ಲ ಸಾಕ್ಷಾತ್ಕಾರವಾಗುವುದು. ಗೀತೆ: ರಾತ್ರಿಯೆಲ್ಲ ಮಲಗಿ ಕಳೆದಿದ್ದೀರಾ, ಹಗಲೆಲ್ಲ ತಿಂದು ಕಳೆದಿದ್ದೀರಾ. ಅಂದರೆ ಸತ್ಯಯುಗ ತ್ರೇತಾಯುಗ ಮಾಡಿರುವ ಪ್ರಾಪ್ತಿಗಳನ್ನು ಅನುಭವಿಸುತ್ತಾ ಸುಖದಲ್ಲಿ ಕಳೆದಿದ್ದೀರಾ. ದ್ವಾಪರ ಕಲಿಯುಗ ಅಜ್ಞಾನದ ನಿದ್ದೆಯಲ್ಲಿ ಕಳೆದಿದ್ದೀರಾ. ಸಂಪಾದನೆಯ ಸಮಯ ಕೇವಲ ಸಂಗಮ ಯುಗವಾಗಿದೆ. ಈ ಸಂಗಮ ಯುಗದಲ್ಲಿಯೂ ಸಹ ಒಂದು ವೇಳೆ ಸೋಮಾರಿತನಕ್ಕೆ ವಶವಾದರೆ ಸಂಪಾದನೆ ಆಗುವುದಿಲ್ಲ. ಆದ್ದರಿಂದ ಸಂಪಾದನೆ ಮಾಡಿಕೊಳ್ಳುವ ಈ ಸಂಗಮ ಯುಗದಲ್ಲಿ ಅಲರ್ಟ್ ಆಗಿದ್ದು, ಆಕ್ಟಿವ್ ಆಗಿದ್ದು, ಬಾಬನ ಶ್ರೀಮತದಂತೆ ನಡೆಯುತ್ತಾ ಸಂಪಾದನೆಯ ಕಡೆ, ಪುರುಷಾರ್ಥದ ಕಡೆ ಗಮನ ಕೊಡಬೇಕು. ಓಂ ಶಾಂತಿ. ಇದನ್ನ ಯಾರು ಹೇಳಿದ್ರು? ರಾತ್ರಿಯೆಲ್ಲ ಮಲಗಿ ಕಳೆದ್ರಿ, ಹಗಲೆಲ್ಲ ತಿಂದು ಕಳೆದ್ರಿ ಎಂದು ಆತ್ಮಿಕ ತಂದೆ ಹೇಳಿದ್ದಾರೆ. ಅವರಾಗಿದ್ದಾರೆ ಶ್ರೇಷ್ಠಾತಿ ಶ್ರೇಷ್ಠ, ಎಲ್ಲ ಮನುಷ್ಯರಿಂದಲೂ ಎಲ್ಲ ಆತ್ಮಗಳಿಗಿಂತಲೂ ಶ್ರೇಷ್ಠ. ಎಲ್ಲರಲ್ಲಿಯೂ ಸಹ ಆತ್ಮ ಇದೆ ಅಲ್ವಾ? ಶರೀರವಂತೂ ಪಾತ್ರ ಅಭಿನಯಿಸಲು ಸಿಕ್ಕಿದೆ. ಈಗ ತಾವು ನೋಡುತ್ತೀರಾ, ಸನ್ಯಾಸಿಗಳ ಶರೀರಕ್ಕೂ ಎಷ್ಟು ಗೌರವ ಕೊಡುತ್ತಾರೆ, ತಮ್ಮ ಗುರುಗಳಿಗೆ ಎಷ್ಟು ಮಹಿಮೆ ಮಾಡುತ್ತಾರೆ. ಇವರು ಬೇಹದ್ದಿನ ತಂದೆ ಗುಪ್ತವಾಗಿದ್ದಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆ ಶ್ರೇಷ್ಠಾತಿ ಶ್ರೇಷ್ಠವಾಗಿದ್ದಾರೆ, ಅವರಿಗಿಂತ ಶ್ರೇಷ್ಠರು ಮತ್ಯಾರೂ ಇಲ್ಲ. ಧರ್ಮರಾಜನು ತಂದೆಯ ಜೊತೆ ಇದ್ದಾರೆ, ಏಕೆಂದರೆ ಭಕ್ತಿ ಮಾರ್ಗದಲ್ಲಿ ಕ್ಷಮೆ ಬೇಡುತ್ತಾರೆ, ಏ ಭಗವಂತ ಕ್ಷಮಿಸಿ ಎಂದು. ಈಗ ಭಗವಂತ ಏನು ಮಾಡುತ್ತಾರೆ? ಇಲ್ಲಿ ಸರ್ಕಾರದವರಂತೂ ಜೈಲಿನಲ್ಲಿ ಹಾಕುತ್ತಾರೆ.
ಅಲ್ಲಾದರೆ ಧರ್ಮರಾಜ ಗರ್ಭ ಜೈಲಲ್ಲಿ ಶಿಕ್ಷೆ ಕೊಡುತ್ತಾರೆ. ಭೋಗಿಸುವುದಂತೂ ಭೋಗಿಸ್ಲೇಬೇಕು. ಇದಕ್ಕೆ ಕರ್ಮ ಭೋಗ ಎಂದು ಹೇಳಲಾಗುವುದು. ಈಗ ತಾವು ತಿಳಿದುಕೊಂಡಿದ್ದೀರಾ ಕರ್ಮ ಭೋಗವನ್ನು ಯಾರು ಭೋಗಿಸುತ್ತಾರೆ, ಏನಾಗುವುದು? ಹೇಳ್ತಾರೆ, ಏ ಪ್ರಭು ಕ್ಷಮಿಸಿ, ದುಃಖ ದೂರ ಮಾಡಿ ಸುಖ ಕೊಡಿ ಎಂದು. ಈಗ ಭಗವಂತ ಯಾವುದೇ ಔಷಧವನ್ನ ಕೊಡುತ್ತಾರೆಯೇ? ಅವರಂತೂ ಏನು ಮಾಡುವುದಿಲ್ಲ. ಹಾಗಾದರೆ ಭಗವಂತನಿಗೆ ಯಾಕೆ ಹೇಳುತ್ತಾರೆ? ಏಕೆಂದರೆ ಭಗವಂತನ ಜೊತೆ ಧರ್ಮರಾಜ ಇದ್ದಾರೆ. ಕೆಟ್ಟ ಕೆಲಸಗಳನ್ನ ಮಾಡುವುದರಿಂದ ಅವಶ್ಯವಾಗಿ ಶಿಕ್ಷೆಯನ್ನು ಅನುಭವಿಸಬೇಕಾಗುವುದು. ಗರ್ಭ ಜೈಲಲ್ಲಿ ಶಿಕ್ಷೆಯು ಸಿಗುವುದು, ಸಾಕ್ಷಾತ್ಕಾರವಾಗುವುದು. ಸಾಕ್ಷಾತ್ಕಾರವಿಲ್ಲದೆ ಶಿಕ್ಷೆ ಸಿಗುವುದಿಲ್ಲ. ಗರ್ಭ ಜೈಲಿನಲ್ಲಿ ಯಾವುದೇ ಔಷಧ ಇರುವುದಿಲ್ಲ. ಅಂದರೆ ಶಿಕ್ಷೆಯಿಂದ ಮುಕ್ತರಾಗಲು ಅಲ್ಲಿ ಶಿಕ್ಷೆಯನ್ನ ಅನುಭವಿಸಲೇಬೇಕಾಗುವುದು. ಯಾವಾಗ ದುಃಖಿಗಳಾಗುತ್ತಾರೆ ಆಗ ಹೇಳುತ್ತಾರೆ, ಭಗವಂತ ಈ ಜೈಲಿನಿಂದ ನಮ್ಮನ್ನು ಹೊರತೆಗೆಯಿರಿ ಎಂದು. ಈಗ ತಾವು ಮಕ್ಕಳು ಯಾರ ಸಾನ್ನಿಧ್ಯದಲ್ಲಿ ಕುಳಿತಿದ್ದೀರಾ? ಶ್ರೇಷ್ಠಾತಿ ಶ್ರೇಷ್ಠ ತಂದೆ, ಆದರೆ ಗುಪ್ತವಾಗಿದ್ದಾರೆ. ಬೇರೆ ಎಲ್ಲರ ಶರೀರ ನೋಡಲು ಕಾಣುತ್ತದೆ. ಇಲ್ಲಿ ಶಿವ ತಂದೆಗೆ ತನ್ನ ಕೈಗಳು ಕಾಲುಗಳು ಇಲ್ಲ. ಹೂಗಳನ್ನ ಯಾರಿಗೆ ಹಾಕುವುದು? ಬಾಬಾ ಹೇಳ್ತಾರೆ, ಹೂಗಳು ಅದೆಲ್ಲ ಯಾರು ತಗೊಳ್ತಾರೆ? ಇವರ ಕೈಗಳಿಂದ ತೆಗೆದುಕೊಳ್ಳಬೇಕಾಗುವುದು, ಬ್ರಹ್ಮ ಬಾಬರವರ ಕೈಗಳಿಂದ ಒಂದ್ ವೇಳೆ ಬಯಸಿದ್ದಾದರೆ. ಆದರೆ ಯಾರಿಂದಲೂ ಬಾಬಾ ಏನು ತೆಗೆದುಕೊಳ್ಳುವುದಿಲ್ಲ. ಹೇಗೆ ಆ ಶಂಕರಾಚಾರ್ಯರು ಹೇಳುತ್ತಾರೆ, ನನ್ನನ್ನು ಯಾರು ಸ್ಪರ್ಶಿಸಬಾರದೆಂದು. ಅಂದಾಗ ತಂದೆ ಹೇಳುತ್ತಾರೆ, ನಾನು ಪತಿತರಿಂದ ಏನನ್ನಾದರೂ ಹೇಗೆ ಪಡೆಯಲಿ? ನನಗೆ ಹೂಗಳ ಅವಶ್ಯಕತೆಯಾದರೂ ಏನಿದೆ? ಬೇಕಾಗಿಲ್ಲ. ಭಕ್ತಿ ಮಾರ್ಗದಲ್ಲಿ ಸೋಮನಾಥ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ, ಹೂಗಳನ್ನ ಹಾಕುತ್ತಾರೆ. ಆದರೆ ನನಗಂತೂ ಶರೀರವಿಲ್ಲ, ಆತ್ಮನನ್ನ ಯಾರೂ ಸ್ಪರ್ಶಿಸಲು ಸಾಧ್ಯವಿಲ್ಲ. ಹೇಳುತ್ತಾರೆ, ನಾನು ಪತಿತರಿಂದ ಹೂಗಳನ್ನ ಹೇಗೆ ಪಡೆಯಲಿ ಎಂದು ಶಿವ ತಂದೆ. ಯಾರು ಸ್ಪರ್ಶಿಸ್ಲಿಕ್ಕಾಗಲ್ಲ, ಪತಿತರಂತೂ ಮುಟ್ಲಿಕ್ಕಾಗೋದೇ ಇಲ್ಲ. ಇಂದು ಬಾಬಾ ಹೇಳ್ತಾರೆ, ಮತ್ತೆ ನಾಳೆ ಹೋಗಿ, ಇವತ್ತು ಹೇಳ್ತಾರೆ ಬಾಬಾ ನಮ್ಮ ತಂದೆ ಅಂತ ಹೇಳಿ ಮಹಿಮೆ ಮಾಡ್ತಾರೆ, ನಾಳೆ ಹೋಗಿ ನರಕವಾಸಿಗಳಾಗ್ತಾರೆ. ಅಂತಹವರನ್ನ ನೋಡುವುದೂ ಇಲ್ಲ. ತಂದೆ ಹೇಳುತ್ತಾರೆ, ನಾನಂತೂ ಶ್ರೇಷ್ಠಾತಿ ಶ್ರೇಷ್ಠನಾಗಿದ್ದೇನೆ. ಈ ಎಲ್ಲ ಸನ್ಯಾಸಿಗಳದು ಕೂಡ ಡ್ರಾಮಾನುಸಾರವಾಗಿ ಪಾತ್ರವಿದೆ. ಅವರ ಉದ್ಧಾರವನ್ನು ನಾನೇ ಮಾಡಬೇಕು. ನನ್ನನ್ನು ಯಾರೂ ತಿಳಿದುಕೊಂಡಿಲ್ಲ. ಶಿವನ ಪೂಜೆ ಮಾಡುತ್ತಾರೆ, ಆದರೆ ಅವರನ್ನು ತಿಳಿದುಕೊಂಡಿಲ್ಲ.
ಗೀತೆಯ ಭಗವಂತ ಇವರಾಗಿದ್ದಾರೆ ಎಂದು. ಮತ್ತು ಇಲ್ಲಿ ಬಂದು ತಂದೆ ಜ್ಞಾನ ಕೊಡುತ್ತಿದ್ದಾರೆ. ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ಹಾಕಿದ್ದಾರೆ. ಶ್ರೀಕೃಷ್ಣ ಜ್ಞಾನವನ್ನ ಕೊಟ್ಟರು, ಬಾಕಿ ಶಿವ ಏನ್ ಮಾಡಿದ್ರು? ಒಂದ್ ವೇಳೆ ಶ್ರೀಕೃಷ್ಣ ಜ್ಞಾನ ಕೊಟ್ಟಿದ್ದೇ ಆದರೆ ಶಿವ ತಂದೆಯ ಕರ್ತವ್ಯ ಏನಿದೆ ಅಂದಾಗ ಮನುಷ್ಯರಿಗೆ ಅರ್ಥ ಆಗುವುದಿಲ್ಲ. ಅರೇ, ಪತಿತ ಪಾವನ ಎಂದು ಶ್ರೀಕೃಷ್ಣನಿಗೆ ಹೇಳುವುದಿಲ್ಲ, ಪತಿತ ಪಾವನ ಎಂದು ಶಿವತಂದೆಗೆ ಹೇಳಲಾಗುವುದು. ನಿಮ್ಮಲ್ಲಿಯೂ ಸಹ ಕೆಲವರಷ್ಟೇ ಬಾಬಾರವರಿಗೆ ಅಷ್ಟು ಗೌರವ ಕೊಡುವವರು. ಬಲೆ ಸಾಧಾರಣವಾಗಿರುತ್ತಾರೆ, ತಿಳಿಸುತ್ತಾರೆ, ನಾನು ಈ ಸಾಧುಗಳ ಉದ್ಧಾರವನ್ನು ಮಾಡುತ್ತೇನೆ ಎಂದು ಶಿವತಂದೆ. ಬಾಬಾ ಹೇಳ್ತಾರೆ, ಯಾರೆಲ್ಲ ಶಂಕರಾಚಾರ್ಯ ಅವರೆಲ್ಲ ಇದ್ದಾರೆ, ಈ ಎಲ್ಲ ಆತ್ಮಗಳಿಗೆ ತಂದೆ ನಾನಾಗಿದ್ದೇನೆ. ಶರೀರಗಳಿಗೆ ತಂದೆ ಯಾರಿದ್ದಾರೆ ಅವರಂತೂ ಇದ್ದೇ ಇದ್ದಾರೆ. ನಾನು ಎಲ್ಲ ಆತ್ಮರಿಗೆ ತಂದೆಯಾಗಿದ್ದೇನೆ. ನನಗೆ ಎಲ್ಲರೂ ಪೂಜಿಸುತ್ತಾರೆ. ಈಗ ಇಲ್ಲಿ ಸನ್ಮುಖದಲ್ಲಿ ಕುಳಿತಿದ್ದೀರಾ, ಆದರೆ ಎಲ್ಲರಿಗೂ ಅರ್ಥವಾಗುವುದಿಲ್ಲ ನಾವು ಯಾರ ಸನ್ಮುಖದಲ್ಲಿ ಕುಳಿತಿದ್ದೇವೆ ಎಂದು. ಆತ್ಮರು ಜನ್ಮ ಜನ್ಮಾಂತರದಿಂದ ದೇಹಾಭಿಮಾನದಲ್ಲಿ ಸಿಕ್ಕಿಕೊಂಡಿದ್ದಾರೆ. ಆದ್ದರಿಂದ ತಂದೆಯನ್ನು ನೆನಪು ಮಾಡುವುದಿಲ್ಲ, ದೇಹವನ್ನೇ ನೋಡುತ್ತಾರೆ. ದೇಹಿ ಅಭಿಮಾನಿಗಳಾಗಿದ್ದಾಗ ಆ ತಂದೆಯನ್ನು ನೆನಪು ಮಾಡುತ್ತಾರೆ ಮತ್ತು ತಂದೆಯ ಶ್ರೀಮತದಂತೆ ನಡೆಯುತ್ತಾರೆ. ತಂದೆ ಹೇಳುತ್ತಾರೆ, ನನ್ನನ್ನು ತಿಳಿದುಕೊಳ್ಳಲು ಎಲ್ಲರೂ ಪುರುಷಾರ್ಥಿಗಳಿದ್ದಾರೆ. ಅಂತಿಮದಲ್ಲಿ ಪೂರ್ತಿ ದೇಹಿ ಅಭಿಮಾನಿಗಳಾಗಿಯೇ ಪಾಸಾಗಬೇಕು. ಬಾಕಿ ಎಲ್ಲರಲ್ಲೂ ಸ್ವಲ್ಪ ಸ್ವಲ್ಪ ದೇಹಾಭಿಮಾನ ಇರುವುದು. ತಂದೆಯಂತೂ ಗುಪ್ತವಾಗಿದ್ದಾರೆ, ಅವರಿಗೆ ಏನೂ ಕೊಡಲು ಸಾಧ್ಯವಿಲ್ಲ. ಮಕ್ಕಳು ಶಿವನ ಮಂದಿರದಲ್ಲಿ ಹೋಗಿ ತಿಳಿಸಬಹುದು ಈ ಜ್ಞಾನವನ್ನ. ಕುಮಾರಿಯರು ಶಿವ ತಂದೆಯ ಪರಿಚಯವನ್ನ ಕೊಡುತ್ತಾರೆ. ಇರುವುದೆಲ್ಲರೂ ಬ್ರಹ್ಮ ಕುಮಾರ ಕುಮಾರಿಯರು ಇಬ್ರು ಇದ್ದೀರಾ, ಅಣ್ಣಂದಿರು ಇದ್ದೀರಾ, ಅಕ್ಕಂದಿರು ಇದ್ದೀರಾ. ಕುಮಾರರು ಸಹ ಪರಿಚಯ ಕೊಡಬಹುದು. ಮಾತೆಯರನ್ನ ಕಾಸಾಗಿ ಮೇಲೆತ್ತಬೇಕು, ಏಕೆಂದರೆ ಅವರು ಪುರುಷರಿಗಿಂತ ಹೆಚ್ಚು ಸರ್ವಿಸ್ ಮಾಡುತ್ತಾರೆ. ಅಂದಾಗ ತಾವು ಮಕ್ಕಳಿಗೆ ಸರ್ವಿಸ್ನ ಆಸಕ್ತಿ ಇರಬೇಕು. ಹೀಗೆ ಆ ವಿದ್ಯಾಭ್ಯಾಸದಲ್ಲಿಯೂ ಆಸಕ್ತಿ ಇರುತ್ತೆ ಅಲ್ವಾ? ಅದು ಶಾರೀರಿಕ ವಿದ್ಯಾಭ್ಯಾಸ, ಇದು ಆತ್ಮಿಕ ವಿದ್ಯಾಭ್ಯಾಸ. ಶಾರೀರಿಕ ವಿದ್ಯೆಯನ್ನ ಓದುತ್ತಾರೆ, ಡ್ರಿಲ್ ಎಲ್ಲ ಕಲಿಯುತ್ತಾರೆ, ಏನೂ ಸಿಗುವುದಿಲ್ಲ. ತಿಳಿದುಕೊಳ್ಳಿ, ಈಗ ಯಾರಿಗಾದ್ರೂ ಮಗು ಜನ್ಮ ಪಡ್ಕೊಳ್ಳುತ್ತೆ, ಮಗು ಹುಟ್ಟತ್ತೆ, ಧೂಮ್ ಧಾಮ್ ಆಗಿ ಅವರ ಜನ್ಮದಿನ ಪೂಜೆ ಅದು ಇದು ಮಾಡಿಸ್ತಾರೆ. ಆದ್ರೆ ಏನ್ ಸಿಗತ್ತೆ? ಅಷ್ಟು ಸಮಯನೂ ಇಲ್ಲ ಏನಾದ್ರೂ ಪಡ್ಕೊಳ್ಳೋದಕ್ಕೋಸ್ಕರ. ಇಲ್ಲಿಂದಲೂ ಸಹ ಹೋಗಿ ಜನ್ಮ ಪಡ್ಕೊಳ್ತಾರೆ, ಆದ್ರೆ ಅವರು ತಿಳ್ಕೊಳ್ಳೋದಂತೂ ಏನೂ ಇಲ್ಲ. ಇಲ್ಲಿನ ಅಗಲಿ ಹೋಗಿರುವಂತಹವರಿದ್ದಾರೆ ಎಂದರೆ, ಇಲ್ಲಿ ಜ್ಞಾನ ಕಲಿತು ಹೋಗಿದ್ದಾರೆ ಎಂದರೆ, ಅದರ ಅನುಸಾರವಾಗಿ ಬಾಲ್ಯತನದಿಂದಲೇ ಶಿವತಂದೆಯನ್ನ ನೆನಪು ಮಾಡಬಹುದು. ಈ ಮಂತ್ರವಂತೂ ಇದೆ ಅಲ್ವಾ, ಚಿಕ್ಕ ಮಕ್ಕಳಿಗೂ ಕಲಿಸಬಹುದು. ಬಿಂದು ಆದಿ ಏನು ತಿಳಿದುಕೊಳ್ಳುವುದಿಲ್ಲ, ಮಕ್ಕಳಿಗೆ ಅದೆಲ್ಲ ಗೊತ್ತಾಗೋದಿಲ್ಲ. ಕೇವಲ ಶಿವಬಾಬಾ ಶಿವಬಾಬಾ ಎಂದು ಹೇಳುತ್ತಿರ್ತಾರೆ. ಶಿವ ತಂದೆಯನ್ನ ನೆನಪು ಮಾಡಿದಾಗ ಸ್ವರ್ಗದ ಆಸ್ತಿ ಪಡೆದುಕೊಳ್ಳುತ್ತೀರಾ. ಈ ರೀತಿ ಅವರಿಗೆ ತಿಳಿಸಿದಾಗ ಅವರು ಸಹ ಸ್ವರ್ಗದಲ್ಲಿ ಬರುತ್ತಾರೆ. ಆದರೆ ಶ್ರೇಷ್ಠ ಪದವಿಯನ್ನು ಪಡೆಯಲಾಗುವುದಿಲ್ಲ. ಈ ರೀತಿ ಬಹಳಷ್ಟು ಜನ ಮಕ್ಕಳು ಬರುತ್ತಾರೆ, ಶಿವಬಾಬಾ ಶಿವಬಾಬಾ ಎಂದು ಹೇಳುತ್ತಿರುತ್ತಾರೆ. ನಂತರ ಅಂತಿಮತಿ ಸೋಗತಿ ಆಗುವುದು. ಈ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಈಗ ಮನುಷ್ಯರು ಶಿವನ ಪೂಜೆ ಮಾಡುತ್ತಾರೆ, ಆದರೆ ಏನನ್ನೂ ತಿಳಿದುಕೊಳ್ಳುವುದಿಲ್ಲ. ಹೇಗೆ ಚಿಕ್ಕ ಮಕ್ಕಳು ಶಿವ ಶಿವ ಅಂತ ಹೇಳುತ್ತಾರೆ, ಆದರೆ ಅವ್ರಿಗೇನು ಗೊತ್ತಿರಲ್ಲ. ಇಲ್ಲಿಯೂ ಸಹ ಪೂಜೆ ಮಾಡುತ್ತಾರೆ, ಆದರೆ ತಂದೆಯ ಪರಿಚಯ ಅಂತೂ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಅವರಿಗೆ ತಿಳಿಸಬೇಕು, ಯಾರ ಪೂಜೆ ತಾವು ಮಾಡುತ್ತಿದ್ದೀರಾ ಅವರೇ ಜ್ಞಾನಸಾಗರ, ಗೀತೆಯ ಭಗವಂತ ಆಗಿದ್ದಾರೆ. ಅವರು ನಮಗೆ ಓದಿಸುತ್ತಿದ್ದಾರೆ. ಈ ಪ್ರಪಂಚದಲ್ಲಿ ಬೇರೆ ಯಾವ ಮನುಷ್ಯರೂ ಇಲ್ಲ ಈ ರೀತಿ ಹೇಳುವವರು. ಶಿವ ತಂದೆ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ ಎಂದು ಕೇವಲ ತಾವಷ್ಟೇ ತಿಳಿದುಕೊಂಡಿದ್ದೀರಾ, ನಂತರ ಮರೆಯುತ್ತೀರಾ. ಭಗವಾನು ವಾಚ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಯಾರು ಹೇಳಿದ್ರು? ಭಗವಾನು ವಾಚ್ಯವಾಗಿದೆ ಕಾಮ ಮಹಾಶತ್ರು, ಇದರ ಮೇಲೆ ವಿಜಯವನ್ನ ಪಡೆಯಿರಿ. ಹಳೆಯ ಪ್ರಪಂಚದ ಸನ್ಯಾಸ ಮಾಡಿ. ಅವರು ಶಂಕರಾಚಾರ್ಯರು, ಇವರು ಶಿವಾಚಾರ್ಯ ಆಗಿದ್ದಾರೆ. ತಂದೆ ನಮಗೆ ತಿಳಿಸುತ್ತಿದ್ದಾರೆ. ಶ್ರೀಕೃಷ್ಣ ಆಚಾರ್ಯ ಎಂದು ಹೇಳುವುದಿಲ್ಲ. ಅವರಂತೂ ಚಿಕ್ಕ ಮಗುವಾಗಿದ್ದಾರೆ. ಸತ್ಯಯುಗದಲ್ಲಿ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಅಲ್ಲಲ್ಲಿ ಶಿವನ ಮಂದಿರಗಳಿವೆ. ಎಲ್ಲೆಲ್ಲ ಶಿವನ ಮಂದಿರಗಳಿವೆ ಅಲ್ಲಿ ತಾವು ಮಕ್ಕಳು ಬಹಳ ಚೆನ್ನಾಗಿ ಸೇವೆ ಮಾಡಬಹುದು. ಶಿವನ ಮಂದಿರಗಳಲ್ಲಿ ಹೋಗಿ ಮಾತೆಯರು ಹೋಗುವುದು ಚೆನ್ನಾಗಿರತ್ತೆ, ಕನ್ಯೆಯರು ಹೋದರೆ ಮತ್ತಷ್ಟು ಚೆನ್ನಾಗಿರುತ್ತದೆ. ಈಗಂತೂ ಶಿವ ತಂದೆಯಿಂದ ನಾವು ರಾಜ್ಯ ಭಾಗ್ಯವನ್ನು ಪಡೆಯಬೇಕು. ತಂದೆ ನಮಗೆ ಓದಿಸುತ್ತಿದ್ದಾರೆ. ನಂತರ ನಾವು ಮಹಾರಾಜ ಮಹಾರಾಣಿ ಆಗುತ್ತೇವೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ಇಂತಹ ಶಿಕ್ಷಣವನ್ನ ಯಾವ ಮನುಷ್ಯ ಮಾತ್ರರೂ ಕೊಡಲು ಸಾಧ್ಯವಿಲ್ಲ. ಇದಾಗಿದೆ ಕಲಿಯುಗ. ಸತ್ಯಯುಗದಲ್ಲಿ ಇವರ ರಾಜ್ಯವಿತ್ತು. ಈ ರಾಜಾರಾಣಿ ಹೇಗಾದರು? ಯಾರು ರಾಜಯೋಗವನ್ನ ಕಲಿಸಿದರು? ಸತ್ಯಯುಗಕ್ಕೆ ಮಾಲೀಕರನ್ನಾಗಿ ಯಾರು ಮಾಡಿದರು?
ಯಾರಿಗೆ ತಾವು ಪೂಜೆ ಮಾಡುತ್ತೀರಾ ಅವರು ನಮಗೆ ಓದಿಸಿ ಸತ್ಯಯುಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಬ್ರಹ್ಮರವರ ಮೂಲಕ ಸ್ಥಾಪನೆ, ವಿಷ್ಣುವಿನ ಮೂಲಕ ಪಾಲನೆ, ಶಂಕರನ ಮೂಲಕ ವಿನಾಶ. ಪತಿತ ಪ್ರವೃತ್ತಿ ಮಾರ್ಗದವರೇ ಪಾವನ ಪ್ರವೃತ್ತಿ ಮಾರ್ಗದಲ್ಲಿ ಹೋಗುತ್ತಾರೆ. ಹೇಳ್ತಾರಲ್ವ ಬಾಬಾ, ನಾವು ಪತಿತರನ್ನ ಪಾವನ ಮಾಡಿರಿ, ಪಾವನರನ್ನಾಗಿ ಮಾಡಿ, ಇಂತಹ ದೇವತೆಗಳನ್ನಾಗಿ ಮಾಡಿರಿ. ಅದಾಗಿದೆ ಪ್ರವೃತ್ತಿ ಮಾರ್ಗ. ನಿವೃತ್ತಿ ಮಾರ್ಗದವರು ಗುರುಗಳು ಆಗುವುದಿಲ್ಲ. ಯಾರು ಪವಿತ್ರವಾಗಿರುತ್ತಾರೆ ಅವರು ಗುರುಗಳಾಗುತ್ತಾರೆ. ಈ ರೀತಿ ಬಹಳಷ್ಟು ಜನ ಕಂಪ್ಯಾನಿಯನ್ನು ಇರ್ತಾರೆ, ವಿಕಾರಕ್ಕೋಸ್ಕರ ವಿವಾಹ ಮಾಡಿಕೊಳ್ಳುವುದಿಲ್ಲ. ತಾವು ಮಕ್ಕಳು ಈ ರೀತಿ ಸರ್ವಿಸ್ ಮಾಡಬಹುದು. ಆಂತರಿಕದಲ್ಲಿ ಸರ್ವಿಸ್ ಮಾಡುವ ಆಸಕ್ತಿ ಇರಬೇಕು. ನಾವು ತಂದೆಗೆ ಸುಪುತ್ರ ಮಕ್ಕಳಾಗಿ ಯಾಕೆ ಹೋಗಿ ಸರ್ವಿಸ್ ಮಾಡಬಾರದು? ಹಳೆಯ ಪ್ರಪಂಚದ ವಿನಾಶವಂತೂ ಸನ್ಮುಖದಲ್ಲಿ ನಿಂತಿದೆ. ಈಗ ಶಿವ ತಂದೆ ಹೇಳುತ್ತಾರೆ, ಶ್ರೀಕೃಷ್ಣ ಅಂತೂ ಇರಲು ಸಾಧ್ಯವಿಲ್ಲ, ಭಗವಂತ ಆಗಲು ಸಾಧ್ಯವಿಲ್ಲ. ಅವರಂತೂ ಒಂದೇ ಬಾರಿ ಸ್ವರ್ಗದಲ್ಲಿ ಬರುತ್ತಾರೆ. ಅನಂತರದ ಜನ್ಮದ ಫೀಚರ್ಸು ಅದೇ ಹೆಸರು ಇರುವುದಿಲ್ಲ. ಫಸ್ಟ್ ಕೃಷ್ಣ ಅಂತಿರತ್ತೆ, ಆಮೇಲೆ ಚೇಂಜ್ ಆಗುತ್ತೆ. ಒಂದೇ ಹೆಸರು ಪ್ರತಿ ಜನ್ಮದಲ್ಲೂ ಇರೋದಿಲ್ಲ. 84 ಜನ್ಮಗಳಲ್ಲಿ 84 ಫೀಚರ್ಸ್ ಇರತ್ತೆ. ಶ್ರೀಕೃಷ್ಣ ಈ ಜ್ಞಾನವನ್ನು ಯಾರಿಗೂ ಕಲಿಸುವುದಿಲ್ಲ. ಅವರು ಶ್ರೀಕೃಷ್ಣ ಹೇಗೆ ಇಲ್ಲಿ ಬರಲು ಸಾಧ್ಯ? ಈಗ ತಾವು ಈ ಮಾತುಗಳನ್ನ ತಿಳಿದುಕೊಂಡಿದ್ದೀರಾ. ಅರ್ಧ ಕಲ್ಪ ಒಳ್ಳೆಯ ಜನ್ಮವಿರುವುದು, ನಂತರ ಅರ್ಧ ಕಲ್ಪ ರಾವಣ ರಾಜ್ಯವಿರುವುದು. ಮನುಷ್ಯರು ಹೇಗೆ ಪ್ರಾಣಿಗಳಂತೆ ಆಗಿದ್ದಾರೆ, ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುತ್ತಿರುತ್ತಾರೆ ಅಂದಾಗ ರಾವಣನ ಜನ್ಮವಾಯಿತು ಅಲ್ವಾ? ಬಾಕಿ 84 ಲಕ್ಷ ಜನ್ಮಗಳಂತೂ ಇಲ್ಲ. ಎಷ್ಟು ವೆರೈಟಿ ಇದೆ, ಜನ್ಮಗಳು ಅಷ್ಟು ಪಡೆಯುವುದಿಲ್ಲ. ತಂದೆ ಕುಳಿತು ತಿಳಿಸುತ್ತಾರೆ, ಅವರು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ. ತಂದೆ ಅವರೇ ಬಂದು ಓದಿಸುತ್ತಿದ್ದಾರೆ. ನಂತರ ಇವರೂ ಸಹ ಇದ್ದಾರೆ ಬ್ರಹ್ಮ ಬಾಬಾ. ಓದಲಿಲ್ಲವೆಂದರೆ ಯಾರ ಬಳಿಯಾದರೂ ಹೋಗಿ ದಾಸದಾಸಿಯಾಗುತ್ತೀರಾ? ಏನು ಶಿವ ತಂದೆಯ ಬಳಿ ದಾಸದಾಸಿಯರಾಗುತ್ತೀರಾ? ತಂದೆಯಂತೂ ತಿಳಿಸುತ್ತಾರೆ ವಿದ್ಯಾಭ್ಯಾಸ ಮಾಡಿ ಎಂದು. ಒಂದು ವೇಳೆ ಓದಲೇ ಇಲ್ಲವೆಂದರೆ ಸತ್ಯಯುಗದಲ್ಲಿ ದಾಸದಾಸಿ ಆಗಬೇಕಾಗುವುದು. ಯಾರು ಏನೂ ಸರ್ವಿಸ್ ಮಾಡುವುದಿಲ್ಲ, ತಿನ್ನೋದು ಕುಡಿಯೋದು ಮಲಗೋದು ಮಾಡಿದ್ರೆ ಅವರೇನಾಗ್ತಾರೆ? ಬುದ್ಧಿಯಲ್ಲಿ ಬರುತ್ತೆ ಅಲ್ವಾ ನಾವೇನಾಗ್ತೀವಿ ಎಂದು.
ನಾವಂತೂ ಮಹಾರಾಜ ಆಗ್ತೇವೆ, ನಮ್ಮ ಸನ್ಮುಖದಲ್ಲಿ ಅದು ಬರೋದೇ ಇಲ್ಲ, ಗೊತ್ತಾಗ್ಬಿಡತ್ತೆ. ಏನ್ ಪುರುಷಾರ್ಥ ಮಾಡ್ತಾರೆ ಅದರ ಅನುಗುಣವಾಗಿ ಪ್ರಾರಬ್ಧ ಸಿಗುವುದು. ಸ್ವಯಂ ತಿಳಿದುಕೊಳ್ಳುತ್ತಾರೆ ನಾವು ಈ ರೀತಿ ಆಗುತ್ತೇವೆಂದು. ಆದರೆ ಮತ್ತೆಯೂ ನಾಚಿಕೆ ಎಲ್ಲಿರತ್ತೆ? ನಾವು ನಮ್ಮ ಉನ್ನತಿ ಮಾಡಿಕೊಂಡು ಏನಾದರೂ ಪಡೆದುಕೊಳ್ಳಬೇಕೆಂದು ತಿಳಿದುಕೊಳ್ಳುವುದೇ ಇಲ್ಲ. ಆದ್ದರಿಂದಲೇ ತಂದೆ ಹೇಳುತ್ತಾರೆ, ಈ ಬ್ರಹ್ಮ ಹೇಳುತ್ತಿದ್ದಾರೆಂದು ತಿಳಿಯಬೇಡಿ, ಸದಾ ಶಿವ ತಂದೆ ತಿಳಿಸುತ್ತಿದ್ದಾರೆಂದು ತಿಳಿಯಿರಿ. ಶಿವ ತಂದೆಗೆ ಗೌರವ ಕೊಡಬೇಕು ಅಲ್ವಾ? ಅವರ ಜೊತೆ ಧರ್ಮರಾಜನೂ ಇದ್ದಾರೆ. ಇಲ್ಲವೆಂದರೆ ಧರ್ಮರಾಜನ ಶಿಕ್ಷೆಯನ್ನ ಬಹಳ ಅನುಭವಿಸಬೇಕಾಗುವುದು. ಕುಮಾರಿಯರು ಬಹಳ ಬುದ್ಧಿವಂತರಾಗಬೇಕು. ಈ ರೀತಿ ಅಲ್ಲ, ಇಲ್ಲಿ ಕೇಳಿದ್ರೆ ಮತ್ತೆ ಹೊರಗೆ ಹೋದ್ರೆ ಸಮಾಪ್ತಿ ಆಯ್ತು ಜ್ಞಾನ ಎಲ್ಲ, ಆ ರೀತಿ ಇರಬಾರ್ದು. ಭಕ್ತಿ ಮಾರ್ಗದಲ್ಲಿ ಎಷ್ಟೆಲ್ಲ ಸಾಮಗ್ರಿಗಳಿವೆ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ವಿಷವನ್ನ ಬಿಟ್ಟು ಬಿಡಿ, ಸ್ವರ್ಗವಾಸಿಗಳಾಗಿರಿ. ಈ ರೀತಿ ಈ ರೀತಿ ಸ್ಲೋಗನ್ ಮಾಡಿಸಿರಿ. ಬಹಾದೂರ್ ಬಲಶಾಲಿಗಳು ಶೇರಿಣಿಯರಾಗಿರಿ. ಬಾಬನ ಪ್ರತ್ಯಕ್ಷತೆ ಮಾಡಲಿಕ್ಕೆ ಶೇರಿಣಿಯರು ಸಿಂಹಿಣಿಯರಾಗಿರಿ ಅಂತಾರೆ ಬಾಬಾ. ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ ಅಂದಾಗ ಮತ್ಯಾವ ಚಿಂತೆ ಇದೆ? ಸರ್ಕಾರದವರು ಧರ್ಮವನ್ನೇ ಒಪ್ಪುವುದಿಲ್ಲ ಅಂದಾಗ ಅವರು ಮತ್ತೆ ಮನುಷ್ಯರಿಂದ ದೇವತೆಗಳು ಹೇಗೆ ಆಗುತ್ತಾರೆ, ಇಲ್ಲಿ ಹೇಗೆ ಬರುತ್ತಾರೆ? ಅವರು ಹೇಳುತ್ತಾರೆ ನಾವೆಲ್ಲರೂ ಒಂದೇ ಎಂದು ತಿಳಿದುಕೊಂಡಿದ್ದೇವೆ ಎಂದು. ಮತ್ತೆ ಜಗಳ ಕಲಹ ಯಾಕೆ? ಸುಳ್ಳಂತೂ ಸುಳ್ಳು, ಸತ್ಯ ಅಂತೂ ಕಿಂಚಿತ್ತೂ ಇಲ್ಲ. ಮೊಟ್ಟ ಮೊದಲು ಈಶ್ವರ ಸರ್ವವ್ಯಾಪಿ ಎಂದು ಹೇಳಿ ಸುಳ್ಳು ಮಾಡಿದ್ದಾರೆ. ಸುಳ್ಳು ಶುರು ಮಾಡಿದ್ರು. ಹಿಂದೂ ಧರ್ಮ ಯಾವುದು ಇಲ್ವೇ ಇಲ್ಲ, ದೇವಿ ದೇವತಾ ಧರ್ಮ ಇರೋದು, ಹಿಂದೂ ಧರ್ಮ ಅಂತ ಹೇಳ್ಬಿಟ್ರು. ಕ್ರಿಶ್ಚಿಯನ್ನರದು ತಮ್ಮ ಧರ್ಮ ನಡೆದು ಬರತ್ತೆ, ಅವರು ತಮ್ಮನ್ನ ತಾವು ಪರಿವರ್ತಿಸಿಕೊಳ್ಳುವುದಿಲ್ಲ. ಮತ್ತೆ ಈ ಒಂದೇ ಧರ್ಮ, ತಮ್ಮ ಧರ್ಮವನ್ನ ಹೆಸರೇ ಚೇಂಜ್ ಮಾಡಿಬಿಟ್ರು. ದೇವಿ ದೇವತಾ ಧರ್ಮ, ಆದಿ ಸನಾತನ ದೇವಿ ದೇವತಾ ಧರ್ಮಕ್ಕೆ ಬದಲಾಗಿ ಹಿಂದೂ ಧರ್ಮ ಅಂತ ಹೇಳ್ಬಿಟ್ರು. ತಮ್ಮನ್ನ ತಾವು ಹಿಂದೂಗಳೆಂದು ಹೇಳಿಕೊಳ್ಳುತ್ತಾರೆ. ಮತ್ತೆ ಹೆಸರು ನೋಡಿ ಹೇಗೆ ಇಟ್ಕೊಳ್ತಾರೆ, ಶ್ರೀ ಶ್ರೀ ಏನೇನೆಲ್ಲ ಇಟ್ಕೊಳ್ತಾರೆ. ಈಗ ಶ್ರೀ ಎಂದರೆ ಅರ್ಥ ಶ್ರೇಷ್ಠ. ಎಲ್ಲಿ ಶ್ರೇಷ್ಠ ಇದ್ದಾರೆ? ಶ್ರೀಮತನು ಯಾರಿಗೂ ಇಲ್ಲ. ಇದಂತೂ ಅವರದು ಐರನ್ ಏಜ್ಡ್ ಮತ ಆಗಿದೆ, ಕಬ್ಬಿಣದ ಸಮಾನವಾದ ಮತ ಆಗಿದೆ. ಅವರಿಗೆ ಶ್ರೀಮತ ಹೇಗ್ ಸಿಗತ್ತೆ? ಅವರ ಮತ ಶ್ರೀಮತ ಹೇಗಾಗತ್ತೆ? ಈಗ ತಾವು ಕುಮಾರಿಯರು ನಿಲ್ಲಬೇಕು. ಯಾರಿಗಾದರೂ ತಾವು ತಿಳಿಸಬಹುದು, ಆದರೆ ಚೆನ್ನಾಗಿ ಯೋಗಯುಕ್ತರಾಗಿ ಬುದ್ಧಿವಂತರಾಗಿರುವ ಮಕ್ಕಳು ಬೇಕು. ಯಾರಿಗಾದ್ರೂ ತಿಳಿಸ್ಬೇಕು ಅಂದ್ರೆ ಒಂದು ಯೋಗಯುಕ್ತರಾಗಿರ್ಬೇಕು, ಮತ್ತೆ ತುಂಬ ಹುಷಾರಿರ್ಬೇಕು.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಮ್ಮ ಉನ್ನತಿ ಮಾಡಿಕೊಳ್ಳಲು ತಂದೆಯ ಸರ್ವಿಸ್ನಲ್ಲಿ ತತ್ಪರರಾಗಿರಬೇಕು. ಕೇವಲ ತಿನ್ನುವುದು, ಕುಡಿಯುವುದು, ಮಲಗುವುದು ಇಷ್ಟೇ ಮಾಡಿದರೆ ಪದವಿಯನ್ನು ಕಳೆದುಕೊಳ್ಳುತ್ತೀರಾ. ಎರಡನೇ ಪಾಯಿಂಟು, ತಂದೆ ಮತ್ತು ವಿದ್ಯಾಭ್ಯಾಸಕ್ಕೆ ಗೌರವ ಕೊಡಬೇಕು. ದೇಹಿ ಅಭಿಮಾನಿ ಆಗುವ ಪೂರ್ಣ ಪೂರ್ಣ ಪುರುಷಾರ್ಥ ಮಾಡಬೇಕು. ತಂದೆಯ ಶಿಕ್ಷಣಗಳನ್ನು ಧಾರಣೆ ಮಾಡಿಕೊಂಡು ಸುಪುತ್ರ ಮಕ್ಕಳಾಗಬೇಕು. ವರದಾನ, ಸೇವೆ ಮಾಡುತ್ತಾ ಉಪರಾಮ್ ಸ್ಥಿತಿಯಲ್ಲಿ ಇರುವಂತಹ ಯೋಗಯುಕ್ತ ಯುಕ್ತಿಯುಕ್ತ ಸೇವಾದಾರಿ ಆಗಿರಿ. ಸೇವೆ ಮಾಡುತ್ತಾ ಉಪರಾಮ್ ಸ್ಥಿತಿಯಲ್ಲಿ ಇರುವಂತಹ ಯೋಗಯುಕ್ತ ಯುಕ್ತಿಯುಕ್ತ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ಯಾರು ಯೋಗಯುಕ್ತ ಯುಕ್ತಿಯುಕ್ತ ಸೇವಾದಾರಿಯಾಗಿರುತ್ತಾರೆ ಅವರು ಸೇವೆ ಮಾಡುತ್ತಿದ್ದರೂ ಸದಾ ಉಪರಾಮಾಗಿ ಇರುತ್ತಾರೆ. ಈ ರೀತಿ ಎಲ್ಲ ಸೇವೆ ಜಾಸ್ತಿ ಇದೆ, ಅದಕ್ಕೆ ಅಶರೀರಿಯಾಗಲು ಆಗುತ್ತಿಲ್ಲ ಎಂದಲ್ಲ. ಆದರೆ ನೆನಪಿರಬೇಕು, ನನ್ನ ಸೇವೆ ಅಲ್ಲ, ತಂದೆ ಕೊಟ್ಟಿದ್ದಾರೆ ಅಂದಾಗ ನಿರ್ಬಂಧನರಾಗಿರುತ್ತೀರಾ. ನಿಮಿತ್ತನಾಗಿದ್ದೇನೆ, ಬಂಧನ ಮುಕ್ತನಾಗಿದ್ದೇನೆ, ಈ ಅಭ್ಯಾಸ ಮಾಡಿ. ಅತಿಯ ಸಮಯದಲ್ಲಿ ಅಂತ್ಯದ ಸ್ಟೇಜು, ಕರ್ಮಾತೀತ ಅವಸ್ಥೆಯ ಅಭ್ಯಾಸ ಮಾಡಿರಿ. ಹೀಗೆ ಮಧ್ಯ ಮಧ್ಯದಲ್ಲಿ ಸಂಕಲ್ಪಗಳ ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡ್ತೀರಾ. ಹಾಗೆ ಅತಿಯ ಸಮಯದಲ್ಲಿ ಅಂತ್ಯದ ಸ್ಥಿತಿಯ ಅನುಭವ ಮಾಡಿದಾಗ ಅಂತಿಮ ಸಮಯ ಪಾಸ್ ವಿತ್ ಆನರ್ ಆಗುತ್ತೀರಾ. ಸ್ಲೋಗನ್, ಶುಭ ಭಾವನೆ ಕಾರಣವನ್ನು ನಿವಾರಣೆಯಲ್ಲಿ ಪರಿವರ್ತನೆ ಮಾಡುವುದು. ಅವ್ಯಕ್ತ ಇಶಾರೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಪವಿತ್ರತೆ ಬ್ರಾಹ್ಮಣ ಜೀವನದ ವಿಶೇಷ ಜನ್ಮದ ವಿಶೇಷತೆಯಾಗಿದೆ. ಪವಿತ್ರ ಸಂಕಲ್ಪ ಬ್ರಾಹ್ಮಣರ ಬುದ್ಧಿಯ ಭೋಜನವಾಗಿದೆ. ಪವಿತ್ರ ದೃಷ್ಟಿ ಬ್ರಾಹ್ಮಣರ ಕಣ್ಣುಗಳ ಪ್ರಕಾಶವಾಗಿದೆ. ಪವಿತ್ರ ಕರ್ಮ ಬ್ರಾಹ್ಮಣ ಜೀವನದ ವಿಶೇಷ ವ್ಯಾಪಾರವಾಗಿದೆ. ಪವಿತ್ರ ಸಂಬಂಧ ಮತ್ತು ಸಂಪರ್ಕ ಬ್ರಾಹ್ಮಣ ಜೀವನದ ಮರ್ಯಾದೆಯಾಗಿದೆ. ಈ ರೀತಿ ಮಹಾನ್ ವಸ್ತುವನ್ನ ತಮ್ಮದಾಗಿಸಿಕೊಳ್ಳುವುದರಲ್ಲಿ ಪರಿಶ್ರಮ ಪಡಬೇಡಿ, ಹಠದಿಂದ ತಮ್ಮದಾಗಿಸಿಕೊಳ್ಳಬೇಡಿ. ಈ ಪವಿತ್ರತೆಯಂತೂ ನಿಮ್ಮ ಜೀವನದ ವರದಾನವಾಗಿದೆ. ಓಂ ಶಾಂತಿ.